ಈಗ ಯಾವ್ದೋ ಶೂಟಿಂಗ್ ಹೋಗುವಾಗ್ರಿ, ಶೂಟಿಂಗ್ ಹೋದಾಗ ಏನಾರ ಪ್ರಾಬ್ಲಮ್ ಆಗ್ಯಾವನ್ರಿ?
ಹಾ, ಆಗ್ಯಾವ್ರಿ, ಬಾಳ್ ಜನ ಬಾಳ್ ಪ್ರಾಬ್ಲಮ್ ಆಗ್ಯಾವು. ಬಟ್ ಅದನ್ನ ಆ ಪ್ರಾಬ್ಲಮ್ ಅಷ್ಟು ಚಂದ ಫೇಸ್ ಆಗ್ಬಿಡುತ್ತೆ. ನಂಗ ನನ್ಗ ಆಶ್ಚರ್ಯ ಅನ್ಸುತ್ತೆ, ದೇವ್ರ ಅದಾನ ಅಂತೇಳಿ.
<chuckles>
ಯಾವ್ದಂದ್ರ ಒಂದ್ ಒಳ್ಳೆ ಮೂಮೆಂಟ್ ಅದ.
ಹಾ.
ಅಂದ್ರ ನಂದ್ ನನ್ಗ ಇಲ್ಲಿ ಅದು ಇದ್ರೊಳಗ ಗೋಕಾಕಿಂದ ಬರ್ ಬ- ಬರ್ತಾ ಮುನ್ವಳ್ಳಿ ಅಂತ ಒಂದ್ ಸ್ಟಾಪ್ ಐತಿ. ಅಂದ್ರ ಮುನ್ವಳ್ಳಿಯಿಂದ ನವಲ್ಗುಂದಕ್ ಹೋಗ್ಬೇಕು, ಆ ಸ್ಟಾಪ್.
ಹ್ಮ್.
ಅಲ್ಲಿ ಮುನ್ವಳ್ಳಿ ಒಳಗ ಏನಂದ್ರ ಆರೂವರೆ ಲಾಸ್ಟ್ ಬಸ್ ಅಲ್ಲಿ.
ಹಾ.
ಆರೂವರೆಯಿಂದ ನಮ್ಮ ನಮ್ ನವಲ್ಗುಂದಕ್ ಬಸ್ಸೇ ಇಲ್ಲ, ಲಾಸ್ಟ್ ಬಸ್ ಆರೂವರೆ.
ಹಾ.
ನನ್ ಗೋಕಾಕ್ ಶೂಟ್ ಮುಗಿಸ್ಕೊಂಡ್ ಬರೋದು ಆಲ್ರೆಡಿ ಲೇಟ್ ಆಗ್ಬಿಟ್ಟಿತ್ತ. ಏಳುವರೆಗೆ ನಾನು ಅಲ್ಲಿ ಮುನ್ವಳ್ಳಿಗ್ ಬಂದೆ. ಲೇಟ್ ಆಯ್ತು, ಏನ್ ಮಾಡೋದಪ್ಪ ಇನ್ನ ಅಂತೇಳಿ ಬಾಳ್ ಚಿಂತೆ ಮಾಡತ್ತೆ. ಯಾಕಂದ್ರೆ ಬಸ್ಸೇ ಇಲ್ಲ, ನಾನ್ ಹೆಂಗ್ ಹೋಗ್ಬೇಕು?
ಹಾ.
ಹಸ್ಬೆಂಡ್ ಬೇರೆ ಡ್ಯೂಟಿ, ನೈಟ್ ಡ್ಯೂಟಿಗೆ ಹೋಗ್ಯಾರ, ಹಸ್ಬೆಂಡ್ ಕರ್ಸ್ಕೊಳ್ಳೋ ಪರಿಸ್ಥಿತಿ ಒಳಗಿಲ್ಲ. ನನ್ ಎಲ್ಲಿ ನನ್ನ ಇಲ್ಲಿಂದ ನವಲ್ಗುಂದಕ್ ನಾನ್ ಹೆಂಗ್ ಪಾರಾಗ್ಬೇಕು?
ಹ್ಮ್.
ಎಲ್ಲಾ ಎಲ್ಲಾ ಗಾಡಿಗೂ ಕೈ ಹೊಡಿತಿದ್ದೆ, ಯಾರು ನಿಲ್ಲಿಸ್ತಿರ್ಲಿಲ್ಲ. ಯಾಕಂದ್ರೆ ಲೇಡೀಸ್ ನ ಹತ್ತಿಸ್ಕೊಂಡ್ ಹೋಗ್ಬೇಕು, ಪಾಪ ಅವರು ಯೋಚನೆ ಮಾಡ್ತಾರ, ಇನ್ನೊಂದ್ ನಾವು ಯೋಚನೆ ಮಾಡ್ಬೇಕು.
ಹ್ಮ್. ಹೌದೌದು.
ಎಲ್ಲಾರ್ ಗಾಡಿ ಸುಮ್ನ ಹತ್ತಿ ಹೋಗೋದು ನಮ್ ನಮ್ಗೂ ಪ್ರಾಬ್ಲಮ್, ಅವ್ರಿಗೂ ಪ್ರಾಬ್ಲಮ್.
ಹ್ಮ್. ಹೌದು.
ಸೊ ಯಾರು ನಿಲ್ಲಿಸ್ತಿರ್ಲಿಲ್ಲ. ನಾನ್ ಜಾಸ್ತಿ ಬಜರಂಗಿ ಭಕ್ತಳು ನಾನು.
ಹ್ಮ್.
ಅಂದ್ರೆ ನಮ್ ಬಜರಂಗಿ ನನ್ ಏನೇ ಕಷ್ಟದಾಗ ಬೇಡ್ಕೊಂಡ್ರು ನಮ್ ಬಜರಂಗಿ ಯಾವತ್ತೂ ಕೈ ಬಿಟ್ಟಿಲ್ಲ, ಮುಂದ್ ಬಿಡೋದು ಇಲ್ಲ ಅನ್ಕೋತೀನಿ.
<chuckles> ಹೌದು.
ನಾನ್ ಬಜರಂಗಿಗ್ ಬಾಳ್ ನಡ್ಕೋತೀನಿ. ಶನಿವಾರ ಶನಿವಾರ ಅವನಿಗೆ ಅಷ್ಟೇ ನಾನು ಇದನ್ನ ಮಾಡ್ತೀನಿ.
ಹಾ.
ಆ ಬಜರಂಗಿ ನೆನೆಸ್ಕೊಂಡೆ ಅಷ್ಟೇ, ನಂಗೆ ಏನ್ ಮಾಡ್ತೀನಿ ನಿನ್ ಗೊತ್ತಿಲ್ಲ, ನಾನ್ ಸೇಫ್ ಆಗಿ ನಾನು ಇನ್ನೊಂದ್ ಇನ್ನೂ ಒಂದೂವರೆ ತಾಸೊಳಗ್ ನಾನು ಅವ್ಲ್ ಬಂದಾಗ ಇರ್ಬೇಕು, ನೀ ನನಗೆ ಏನ್ ಮಾಡ್ತೀಯ ಗೊತ್ತಿಲ್ಲ ಅಂತ ದೇವ್ರ ಹತ್ರ ನಮ್ ಬಜರಂಗಿ ಹತ್ರ ಬೇಡ್ಕೊಂಡೆ.
<chuckles> ಹ್ಮ್.
ಅದೇನ್ ಬೇಡ್ಕೊಂಡ್ ತಕ್ಷಣ ಶ್ರೀರಾಮನ್ ಭಕ್ತರ ಬಂದ್ಬಿಡ್ಬೇಕಾ?
ಹಾ ರೀ.
ನಿಜ ಹೇಳ್ತೀನ್ರಿ, ನನ್ಗ ಅದು ಶ್ರೀರಾಮನ್ ಭಕ್ತರು ಬಿಳಿ ಶರ್ಟ್ ಹಾಕೊಂಡು ಅದು ಕೇಸರಿ ಟವಲ್ ಹಾಕೊಂಡಿರ್ತಾರ ಅನ್ನೋದ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ಪ್ರಾಮಿಸ್ ನಂಗ್ ಗೊತ್ತಿಲ್ಲ.
ಹ್ಮ್.
ಬಟ್ ಅವತ್ತು ಸಡನ್ ಆಗಿ ಒಂದ್ ಏಳೆಂಟು ಗಾಡಿ ಕ್ರೂಸರ್ ಬಂದ್ವು. ಅಂದ್ರ ಅವತ್ತು ಅಂಜನಾದ್ರಿ ಬೆಟ್ಟಕ್ ಹೋಗೋರಿದ್ರು.
ಹಾ. ಹಾ ಹಾ.
ಅಲ್ಲಿ ಯಾ- ಬೇರೆ ಯಾವ್ದೋ ಊರಿಂದ ಮುನ್ವಳ್ಳಿ ಸ್ಟಾಪಿಗೆ ಅವ್ರು ಬಂದ್ ಫುಲ್ ಏಳೆಂಟು ಗಾಡಿ ಸಂಗ್ ಸಾಲಕ್ ನಿಂತ್ಕೊಂಡ್ಬಿಟ್ರು.
ಹ್ಮ್.
ನಾನ್ ಬೇಡ್ಕೊಂಡ್ ಈ ಕಡೆ ತಿರ್ಗೋತ್ಲೇನೆ ಏಳೆಂಟು ಗಾಡಿ ನನ್ ಮುಂದ್ ಪಾಸ್ ಐದ್ವು.
ಹ್ಮ್.
ನನ್ ಅವ್ರ ನನ್ನ ಅಭಿಮಾನಿಗಳಂತ ಹೇಳಂಗಿಲ್ಲ, ನನ್ನ ಅಣ್ಣ ತಮ್ಮರವ್ರು, ನನ್ನ ವಿಡಿಯೋದೊಳಗ್ ನೋಡ್ದವ್ರು.
ಹ್ಮ್. ಹ್ಮ್.
ಅಯ್ಯೋ ರೇಣು ಅಕ್ಕ ನೀನ್ ಯಾಕೆ ಇಲ್ಲಿ ನಿಂತ್ಕೊಂಡೆ? ಇಲ್ಲಪ್ಪಿ ಈ ತರ ಹಿಂಗಾಗೈತಿ, ಸೊ ಯಾವ ಬಸ್ ಇಲ್ಲ ನಿಂತ್ಕೊಂಡೇನಿ ಅಂತ. ಅವ್ರ ನನ್ ಕರ್ಕೊಳಕ ಹಿಂದೆ ಮುಂದೆ ಮಾಡ್ಬೇಕಂದ್ರೆ ಪಾಪ ಅವ್ರಿಗೆ ಲೇಡೀಸ್ ನ ಮಾತಾಡೋ ಪರಿಸ್ಥಿತಿ ಒಳಗ್ ಅವ್ರು ಇರಂಗಿಲ್ಲ.
ಹೌದೌದು.
ಯಾಕಂದ್ರೆ ಅವ್ರು ಮಾಲಿ ಹಾಕಿರ್ತಾರ, ಲೇಡೀಸ್ ನ ಹತ್ತಿಸ್ಕೊಳ್ಳಂಗೂ ಇಲ್ಲ, ಮಾತಾಡ್ಸ್ಕೊಳ್ಳಂಗೂ ಇಲ್ಲ.
ಹೌದೌದು. ಹೌದು. ಹೌದೌದು.
ನನ್ನ ಹತ್ತಿಸ್ಕೊ ನನ್ನ ಹತ್ತಿಸ್ಕೋಬೇಕನ್ನೋ ಆಸೆ ಅವ್ರಿಗೆ ಐತಿ, ಬಟ್ ಬಿಟ್ಟು ಹೋಗೋ ಅವ್ರಿಗೆ ಮನ್ಸಿಲ್ಲ.
ಹ್ಮ್. ಹಾ.
ಆ ಅವ್ರು ಏನ್ ಪ್ಲಾನ್ ಮಾಡ್ಕೊಂಡ್ರೆ ಗೊತ್ತಿಲ್ಲ, ಏ ಒಬ್ಬಾಕೆ ಹೆಣ್ಮಕ್ಳು ಬಿಟ್ಟು ಹೋಗೋದ್ ಬೇಡ ಅಂತೇಳಿ ಮೂರ್ ಗಾಡಿ ಜನ ಒಂದೇ ಗಾಡಿ ಒಳಗ್ ಹತ್ಕೊಂಡು ನಾನು ಒಂದೇ ಒಂದ್ ಗಾಡಿ ಒಳಗೆ ನಡುವೆ ಸೆಂಟರ್ ಸೀಟ್ ಫುಲ್ ನನಗ್ ಬಿಟ್ಕೊಟ್ಟು ಆ ಸೀಟ್ ಒಳಗ್ ನನ್ ಕುಂದ್ ಕುಂದಿಸ್ಕೊಂಡು ಸೇಫ್ ಆಗಿ ಇಲ್ಲಿಂದ ನರ್ಗುಂದ ಕರ್ಕೊಂಡು ಹೋದ್ರು.
ಹ್ಮ್.
ಬಹುಶಃ ಈ ವಿಡಿಯೋನ ಅವ್ರು ನೋಡಿದ್ರ ಒಬ್ರದ್ರ ಆ ಈ ವಿಡಿಯೋ ಕಮೆಂಟ್ ಹಾಕೇ ಹಾಕ್ತಾರ.
<chuckles>
ಆ ನಿಜವಾಗ್ಲೂ ಅವ್ರಿಗೆ ನಾನ್ ಯಾವತ್ತು ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್.
ನನ್ನ ಅಷ್ಟ ಅಷ್ಟು ಕಷ್ಟ ಕಾಲದೊಳಗ ನಾನು ಇದ್ದಾಗ ನನ್ ಕರ್ಕೊಂಡ್ ಹೋಗಿ ನನ್ ಸೇಫ್ ಆಗಿ ಮುಟ್ಸಿದ್ರಲ್ಲ, ನಿಜವಾಗ್ಲೂ ಅವ್ರಿಗೆ ಯಾವತ್ತೂ ದೇವ್ರ ಚೆನ್ನಾಗ್ ಇಟ್ಟಿರ್ಲಿ.
ಹೌದು. <chuckles> ನೀವು ಜಾಸ್ತಿ ಯಾವ್ದು ಆ್ಯಪ್ ಯೂಸ್ ಮಾಡ್ತೀರಿ?
ನಾನ್ತಿ ಆ ವಾಟ್ಸಪ್ ಅಂತೂ ನೋಡೋದೇ ಇಲ್ಲ.
ಹ್ಮ್.
ಎಲ್ಲಾರು ಬೈತಾರೆ ಏನ್ ವಾಟ್ಸಪ್ ನೋಡೋದೇ ಇಲ್ಲ ನೋಡೋದೇ ಇಲ್ಲ ಅಂತ.
ಹೌದು.
ಆ ಇನ್ಸ್ಟಾಗ್ರಾಮ್ ಸ್ವಲ್ಪ ನೋಡ್ತೀನಿ ಅಷ್ಟೇ, ಜಾಸ್ತಿ ಫ್ರೀ ಇರಂಗಿಲ್ಲ.
ಹ್ಮ್.
ಫ್ರೀ ಇದ್ದಾಗ ಇನ್ಸ್ಟಾಗ್ರಾಮ್ ನೋಡ್ತೀನಿ. ಅದ್ ಬಿಟ್ರೆ ನನ್ನ ನನ್ ನಾನ್ ಮಾಡಿರುವಂತ ಶಾರ್ಟ್ ಮೂವೀಸ್ ನೋಡಿರ್ತೀನಿ. ಯಾಕ್ ನೋಡ್ತೀನಿ ಅಂತಂದ್ರೆ ಅದ್ರೊಳಗೆ ಏನ್ ತಪ್ಪ್ ಮಾಡಿರ್ತೀನಿ, ಏನ್ ಕರೆಕ್ಟ್ ಮಾಡ್ಕೋಬೇಕು, ನೆಕ್ಸ್ಟ್ ಡೈಲಾಗ್ ಯಾವ ತರ ತಗೋಬೇಕು ಅನ್ನೋ ತರ ಆ ಯೂಟ್ಯೂಬ್ ಅನ್ನ ನೋಡ್ತೀನಿ ಅಷ್ಟೇ.
ಹ್ಮ್. ಹಾ. <chuckles>
<laughs>